ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಲೋಕಸಭೆ ಚುನಾವಣೆ ಆಯಿತು, ಹರಿಯಾಣ ಚುನಾವಣೆ ಆಯಿತು, ಮಹಾರಾಷ್ಟ್ರದ ಚುನಾವಣೆ ಆಯಿತು, ದಿಲ್ಲಿ ಚುನಾವಣೆ ಆಯಿತು. ಆದರೆ ರಾಷ್ಟ್ರೀಯ ಅಧ್ಯಕ್ಷ ಗದ್ದುಗೆಯಲ್ಲಿ ಕುಳಿತಿರುವಂಥ JagatPrakashNadda ಅವರ ಸೀಟು ಮಾತ್ರ ಕದಲ್ತಾನೇ ಇಲ್ಲ. ಗಟ್ಟಿಯಾಗಿ ಪ್ರತಿಷ್ಠಾಪನೆಯಾಗಿಬಿಟ್ಟಿದೆ. ಬದಲಾಗತ್ತೆ ಬದಲಾಗತ್ತೆ, ಬೇರೆ ಅಧ್ಯಕ್ಷರು ಬರ್ತಾರೆ ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿಯವರೆಗೂ ಭಾರತೀಯ ಜನತಾ ಪಾರ್ಟಿ ಅಂಥದ್ದೊಂದು ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ ಯಾಕೋ ತರಾತುರಿಯನ್ನು ಮಾಡ್ತಾ ಇಲ್ಲ. ತುಂಬ ನಿಧಾನವಾಗಿ ಈ ತೀರ್ಮಾನವನ್ನು ಮಾಡಲಾಗ್ತಾ ಇದೆ. ಈಗ ಅದಕ್ಕೆ ಮುಹೂರ್ತ ಕೂಡಿ ಬಂದಿದೆ ಅಂತ ಕಾಣಿಸ್ತಾ ಇದೆ. ಅದಕ್ಕೆ ಕಾರಣ ಇದೆ. ಕಾರಣ ಏನು? ಏಪ್ರಿಲ್ 17ನೇ ತಾರೀಕು ಬೆಂಗಳೂರಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಇದೆ. ಈ ಸಂದರ್ಭದಲ್ಲಿ ಮುಂದಿನ ಅಧ್ಯಕ್ಷ ಯಾರು ಅಂತ ಅಲ್ಲಿ ಹೇಳಿ ಅದನ್ನು ಒಪ್ಪಿಸಬೇಕಾದಂಥ ಹೊಣೆಗಾರಿಕೆ ಪಕ್ಷದ ಮೇಲೆ ಇರುತ್ತೆ. ಆ ಸಂದರ್ಭದಲ್ಲಿ ಹೆಸರನ್ನು ಹೇಳಬೇಕಾದಂಥ, ಅಷ್ಟರಲ್ಲಿ ರಾಷ್ಟ್ರೀಯ ಅಧ್ಯಕ್ಷರನ್ನು ತೀರ್ಮಾನ ಮಾಡಬೇಕಾದಂಥ ಜವಾಬ್ದಾರಿ ಇದೆ. ಯಾವ ಸಂದರ್ಭದಲ್ಲಿ ಇದನ್ನು ಮಾಡ್ತಾ ಇದ್ದಾರೆ? ಎರಡು ಘಟನಾವಳಿಗಳನ್ನು ನೋಡ್ಬೇಕು ನೀವು. ಮೊದಲನೇದಾಗಿ, ನರೇಂದ್ರ ಮೋದಿಯವರು ಐತಿಹಾಸಿಕವಾಗಿ ಪ್ರಧಾನಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿಯೇ ಮಾರ್ಚ್ 30ನೇ ತಾರೀಕಿಗೆ ಮಾಧವ ನೇತ್ರಾಲಯದ ಶಂಕುಸ್ಥಾಪನೆಗೆ ನಾಗಪುರಕ್ಕೆ ತೆರಳುತ್ತಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಾಲಯಕ್ಕೆ ಭೇಟಿ ಕೊಡ್ತಾರೆ. ಮೋಹನ್ ಭಾಗವತ್ ಅವರನ್ನ ಭೇಟಿ ಆಗ್ತಾರೆ. ಅದ್ಭುತವಾದಂಥ ಭಾಷಣವನ್ನು ಮಾಡ್ತಾರೆ. ತಾವೆಲ್ಲ ಕೇಳಿರ್ತೀರ, ಅದ್ರ ಬಗ್ಗೆ ಮತ್ತೆ ನಾನಿಲ್ಲಿ ವಿಶ್ಲೇಷಿಸಿ ಹೇಳಬೇಕಾದಂಥ ಅಗತ್ಯ ಇಲ್ಲ ಅಂತ ನಾನು ಭಾವಿಸ್ತೇನೆ. ಆಗಲೇ ಘಟನೆ ನಡೆದು 2 ದಿವಸ ಆಗಿರೋದ್ರಿಂದ ಅದ್ರ ಕುರಿತಾಗಿ ಮತ್ತೆ ಇಲ್ಲಿ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಇವರ ಭೇಟಿಯನ್ನೇ ಒಂದು ಐತಿಹಾಸಿಕ ಭೇಟಿ ಅಂತ ಚಿತ್ರಿಸಲಾಯಿತು. ನನಗೆ ಬಹಳ ನಗು ಬಂದದ್ದು ವಿಚಾರ ಅದೇ. ಯಾರಿಗೆ ಸಂಘ ಪರಿವಾರದ ಮತ್ತು ಭಾರತೀಯ ಜನತಾ ಪಾರ್ಟಿಯ ಸಂಸ್ಕೃತಿ, ಪರಂಪರೆ, ಸಂಪ್ರದಾಯದ ಅರಿವಿಲ್ಲವೋ ಅವರು ಮಾತ್ರ ಆ ರೀತಿಯ ಗಾಸಿಪ್ಪು, ಪಿಸುಮಾತು, ಗಾಳಿ ಸುದ್ದಿ, ವದಂತಿಯನ್ನು ಮಾಡಬಹುದೇ ವಿನಃ ಯಾರು ಸ್ವಯಂ ಸೇವಕರಾಗಿದ್ದಾರೋ, ಯಾರು ಸಂಘದ ನಡೆ ತಿಳ್ಕೊಂಡಿದ್ದಾರೋ ಅವರು ಅದರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಏನಂತ ಮಾಡಿದರು? ಇಲ್ಲ, ನರೇಂದ್ರ ಮೋದಿ ಅವ್ರಿಗೂ ಮೋಹನ್ ಭಾಗವತ್ ಅವ್ರಿಗೂ ಅಷ್ಟಕ್ಕಷ್ಟೇ ಇದೆ, ಹೋಗ್ಲಿಕ್ಕೆ ನರೇಂದ್ರ ಮೋದಿ ಅವರಿಗೆ ಇಷ್ಟ ಇಲ್ಲ, ಅನಿವಾರ್ಯ ಸಂದರ್ಭದಲ್ಲಿ ಅವ್ರು ಹೋಗ್ತಾ ಇದ್ದಾರೆ. ಏಕೆಂದರೆ JagatPrakashNadda ಅವರು ಹೇಳಿರುವಂಥ, ಚುನಾವಣೆಗೆ ಮುಂಚೆ ಹೇಳಿರುವಂಥ ಮಾತಿನಿಂದ ಬಿರುಕು ಉಂಟಾಗಿದೆ. JagatPrakashNadda ಅವರು ಏನು ಹೇಳಿದರು? ಇಂಗ್ಲಿಷ್ ಚಾನೆಲ್ನಲ್ಲಿ ಸಂದರ್ಶನ ಕೊಡುವ ಸಂದರ್ಭದಲ್ಲಿ, ಈಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಹಳಷ್ಟು ಬಲವರ್ಧನೆಗೊಂಡಿರುವುದರಿಂದ, ನಮ್ಮಲ್ಲೇ ಬೇಕಾದಷ್ಟು ಕಾರ್ಯಕರ್ತರಿರೋದ್ರಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಹಾಯವನ್ನು ನಾವು ಪಡಿಬೇಕಾಗಿಲ್ಲ ಅಂತ ಹೇಳಿದರು.
ಹೇಳಿದ್ರೋ ಹೇಳಿಸಿದ್ರೋ ಅದು ನಮ್ಗೆ ಗೊತ್ತಿಲ್ಲ, ಆದರೆ ಹೇಳಿದರು. ಹೇಳಿದ್ದರಿಂದಾಗಿ ಬಹಳ ದೊಡ್ಡ ಮಟ್ಟದ ಏಟಾಯಿತು. ಚುನಾವಣೆಯಲ್ಲಿ ಆ ರೀತಿಯ ಫಲಿತಾಂಶ ಇಲ್ಲದೆ ಹೋದ್ರೆ ಬರ್ತಿರ್ಲಿಲ್ಲ. ಕಾರ್ಯಕರ್ತರು, RSS ಕಾರ್ಯಕರ್ತರು ತಟಸ್ಥಗೊಂಡ್ಬಿಟ್ರು. ಯಾರು ಗ್ರೌಂಡ್ ಝೀರೋ ಹೋಗಿ ಹೋರಾಟ ಮಾಡಬೇಕಾಗಿತ್ತೋ ಅವರನ್ನೇ ನೀವು ವಿಷಣ್ಣರಾಗುವ ಹಾಗೆ ಮಾಡಿದರೆ ಆದ್ದರಿಂದ ಈ ಸ್ಥಿತಿ ಬಂತು ಅಂತ ಎಲ್ಲ ಕಡೆ ಸುದ್ದಿ ಹರಡಿತು. ಅದಾದಮೇಲೆ ಮೋಹನ್ ಭಾಗವತ್ ಅವರು ಹೋದಲ್ಲೆಲ್ಲ ನರೇಂದ್ರ ಮೋದಿ ಅವರನ್ನು ಪರೋಕ್ಷವಾಗಿ ತೆಗಳಿದ ಹಾಗೆ ಮಾತಾಡ್ಲಿಕ್ಕೆ ಶುರು ಮಾಡಿದರು. ಅದು ಕೂಡ ಇವರ ಮಧ್ಯೆ ಬಿರುಕು ಮೂಡಲಿಕ್ಕೆ ಕಾರಣ ಅಂತ ಹೇಳಲಾಯಿತು. ಯಾರೂ ದೇವರಲ್ಲ, ಕಾರ್ಯಕರ್ತರಿಗೆ ಅಹಂಕಾರ ಇರಬಾರ್ದು, ನಾನು ನನ್ನನ್ನೇ ದೇವತಾ ಪುರುಷ ಅಂತ ತಿಳ್ಕೋಬಾರ್ದು, ಈ ರೀತಿಯಾಗಿ ಹೋದಲ್ಲೆಲ್ಲ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು ಮೋಹನ್ ಭಾಗವತ್ ಅವರು. ಮುಂಚೆ ಇದ್ದಂಥ ಸಂಘ ಪ್ರಮುಖವರು ವರ್ಷಕ್ಕೆ ಒಂದೇ ದಿವಸ ಮಾತಾಡ್ತಾ ಇದ್ರು. ಆ ಭಾಷಣಕ್ಕಾಗಿ ಇಡೀ ವರ್ಷ ಎಲ್ಲರೂ ಕಾಯ್ತಾ ಇದ್ರು. ಆದರೆ ಮೋಹನ್ ಭಾಗವತ್ ಅವರು ಇತ್ತೀಚೆಗೆ ತಮ್ಮ ಪರಂಪರೆಯನ್ನು ಬದಲಿಸಿಕೊಂಡಿದ್ದಾರೆ, ಮಾತಾಡಿದ್ದಾರೆ. ಇದೆಲ್ಲವೂ ಪುಷ್ಟಿಯನ್ನು ಕೊಡ್ಲಿಕ್ಕೆ ಶುರು ಮಾಡ್ತೀವಿ, ನರೇಂದ್ರ ಮೋದಿ ಮತ್ತು RSS ಮಧ್ಯೆ ಸರಿ ಇಲ್ಲ. ಆದರೆ ಚುನಾವಣೆಯ ಸಂದರ್ಭದಲ್ಲಿ ಹರಿಯಾಣ ಇರಬಹುದು, ಮಹಾರಾಷ್ಟ್ರ ಇರಬಹುದು, ದಿಲ್ಲಿ ಇರಬಹುದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೊಡುಗೆಯನ್ನು ಯಾರೂ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಿನ ಶ್ರಮದಾನವನ್ನು, ಬೌದ್ಧಿಕವನ್ನು RSS ಈ ಸಂದರ್ಭದಲ್ಲಿ ಕೊಟ್ಟಿದೆ. ಭಾರತೀಯ ಜನತಾ ಪಾರ್ಟಿ ಮತ್ತೆ ಸುಪುಷ್ಟವಾಗಲಿಕ್ಕೆ ಕಾರಣೀಭೂತ ಆಗಿದೆ. ಈಗ ವಿಷಯಕ್ಕೆ ಬರೋಣ. ಮತ್ತೆ ರಾಷ್ಟ್ರೀಯ ಅಧ್ಯಕ್ಷರ ತೀರ್ಮಾನ ಸಂಘ ನಿರ್ಣಯ ಮಾಡ್ತಾ ಇದೆ, ಈ ಬಾರಿಯ ರಾಷ್ಟ್ರೀಯ ಅಧ್ಯಕ್ಷರು ಯಾರು ಇರಬೇಕು ಅಂತ. ಸಂಘದ ವ್ಯಕ್ತಿಯೇ ಒಬ್ಬರಲ್ಲಿದ್ದರೆ ಪಕ್ಷ ಮತ್ತು ಸಂಘದ ಮಧ್ಯೆ ಲಯಸನ್ ಆಫೀಸರ್ ಆಗಿ, ರಾಯಭಾರಿಯಾಗಿರ್ತಾರೆ. ಆದ್ದರಿಂದ ಸಂಘ ಯಾರನ್ನು ಹೇಳುತ್ತೋ ಅವ್ರನ್ನ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಸಂಘಕ್ಕಿದೆ ಅಂತ ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡಲಾಯಿತು. ಮಜಾ ನೋಡಿ, ಸಂಘ ತನ್ನ ಪಾರಮ್ಯವನ್ನು ಮೆರೆಯುತ್ತೆ, ತನ್ನನ್ನು ಕೇಳಿ ಮಾಡಿ ಅಂತ ನಿರೀಕ್ಷೆ ಮಾಡುತ್ತೆ, ಅವೆಲ್ಲ ನಿಜ. ಆದರೆ ರಾಜಕೀಯವನ್ನೇ ಮಾಡಬೇಕು ಅಂತ ಸಂಘ ಬಯಸುವುದಿಲ್ಲ, ಅದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಸಂಘದ ತಿರುಳು ಇರೋದು, ಸಂಘದ ಮೂಲ ಉದ್ದೇಶ ಇರೋದೇ ಈ ದೇಶದಲ್ಲಿ ಅಧಿಕಾರಕ್ಕೆ ಬರೋದು ಅನ್ನೋದಲ್ಲ. ಅಖಂಡ ಭಾರತದ ಸೃಷ್ಟಿಯಾಗಬೇಕು, ಅದಕ್ಕಾಗಿ ನಮ್ಮನ್ನು ನಾವು ತ್ಯಾಗ ಮಾಡ್ಕೋಬೇಕು ಮತ್ತು ಈ ದೇಶದಲ್ಲಿ ಹಿಂದುತ್ವದ ಒಗ್ಗಟ್ಟಾಗಬೇಕು ಅನ್ನೋದು ಉದ್ದೇಶ. ಅದರಲ್ಲಿ ಒಂದು ಶಾಖೆ ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದರೆ ಯಾವುದೇ ರೀತಿಯ ತೊಂದರೆ ತಾಪತ್ರಯ ಆಗೋದಿಲ್ಲ, ನಮ್ಮನ್ನು ನಿಷೇಧ ಮಾಡಲಿಕ್ಕೆ ಆಗೋದಿಲ್ಲ, ನಮ್ಗೆ ಇನ್ನಿಲ್ಲದ ಹಾಗೆ ಕಿರುಕುಳ ಕೊಡಲಿಕ್ಕಾಗೋದಿಲ್ಲ, ನಮ್ಮ ಚಟುವಟಿಕೆಗಳಿಗೆ ಸಮಸ್ಯೆ ಇರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅಧಿಕಾರಕ್ಕೆ ಬರಬೇಕು ಅನ್ನೋದು ಬಿಟ್ಟರೆ ಸಂಘವೇ ಅಧಿಕಾರಕ್ಕಾಗಿ ಹಪಹಪಿಸ್ತದೆ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಅದಕ್ಕಿಂತ ತಪ್ಪು ಕಲ್ಪನೆ ಬೇರೆ ಯಾವುದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಮೊನ್ನೆ ಮಾರ್ಚ್ 30ಕ್ಕೆ ನರೇಂದ್ರ ಮೋದಿ ಹೋದ ಸಂದರ್ಭದಲ್ಲಿ ಮೋಹನ್ ಭಾಗವತ್ ಹಾಗೂ ನರೇಂದ್ರ ಮೋದಿ ಅವರ ಮಧ್ಯೆ ಸಭೆ ನಡೀತು.
ಸಭೆ ನಡೆದ ಸಂದರ್ಭದಲ್ಲಿ ಯಾರ ಅಧ್ಯಕ್ಷರು ಅಂತ ನರೇಂದ್ರ ಮೋದಿಯೂ ಮೋಹನ್ ಭಾಗವತ್ ಅವ್ರನ್ನ ಕೇಳಿರೋದಿಲ್ಲ, ಮೋಹನ್ ಭಾಗವತ್ ಅವರು ಯಾರನ್ನ ನೀವು ಅಧ್ಯಕ್ಷರನ್ನಾಗಿ ಮಾಡ್ತೀರಿ ಅಂತ ಕೇಳಿರೋದಿಲ್ಲ. ಇದು ಹೇಗಿರುತ್ತೆ ಅಂದರೆ ಟೈರ್ ಸಿಸ್ಟಮ್ ಅಂತಾರೆ. ಟೈರ್ ಸಿಸ್ಟಮ್ನಲ್ಲಿ ಕೆಲಸಗಳು ನಡೀತವೆ. ನರೇಂದ್ರ ಮೋದಿ ಅವರ ಮನಸ್ಥಿತಿ ಏನಿದೆ ಅಂತ ಮೋಹನ್ ಭಾಗವತ್ ಕಡೆಯವ್ರಿಗೆ ವಿಷಯ ಹೇಳಲಾಗತ್ತೆ. ಮೋಹನ್ ಭಾಗವತ್ ಅವರ ಕಡೆಯವರು ಮೋಹನ್ ಭಾಗವತ್ ಅವರ ಮನಸ್ಥಿತಿ ಏನಿದೆ ಅಂತ ಇವ್ರಿಗೆ ಹೇಳ್ತಾರೆ. ಇವರಿಬ್ಬರ ಮಧ್ಯೆ ಮಾತುಕತೆ ನಡೆಯುತ್ತೆ. ನಡೆದ ಸಂದರ್ಭದಲ್ಲಿ ಇಬ್ಬರಿಗೂ ಯಾರೋ ಒಮ್ಮತದ ಅಭ್ಯರ್ಥಿ ಅಂತ ತೀರ್ಮಾನ ಆಗತ್ತೆ. ಏಕೆಂದರೆ ಎರಡು ಪರ್ಯಾಯವ ಒಂದು ಅಧಿಕಾರ ಇರುವಂಥ ಪಕ್ಷ ಇರುವ ಸಂದರ್ಭದಲ್ಲಿ ಒಂದು ಪರ್ಯಾಯ ಶಕ್ತಿ ಕೇಂದ್ರದ ಉದ್ಭವ ಆಗಬಾರದು. ಎರಡೂ ಒಮ್ಮತದಿಂದ ಸಮೀಕರಿಸಿಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಭಾರತೀಯ ಜನತಾ ಪಾರ್ಟಿದೇ ಒಂದು ದಿಕ್ಕು ಅಂತಾದರೆ ಪಕ್ಷಕ್ಕೂ ತಳಮಳ ಉಂಟು ಮಾಡುತ್ತೆ, ಸಂಘಕ್ಕೂ ತಳಮಳ ಉಂಟು ಮಾಡುತ್ತೆ. ಈಗ ಪಕ್ಷದಿಂದ ರಾಷ್ಟ್ರೀಯ ಅಧ್ಯಕ್ಷ ಮಾಡ್ತಾ ಇರೋದು, ಸರ್ಕಾರದಿಂದ ಅಲ್ಲ. ಪಕ್ಷದ ಅಧ್ಯಕ್ಷ ಯಾರು, ಸಂಘಟನೆಯನ್ನು ಯಾರು ಮಾಡಬಲ್ಲರು, ಯಾರು ಎಲ್ಲರ ಜೊತೆ ಮಿಳಿತವಾಗಿ ಸಂಘದ ಮನಸ್ಥಿತಿಯನ್ನು ಅರ್ಥೈಸಿಕೊಂಡು ಎರಡನ್ನೂ ಸಮೀಕರಿಸಿಕೊಂಡು ಮುನ್ನಡೆಯಬಲ್ಲಂಥ ಚಾತುರ್ಯ ಇರುವ ವ್ಯಕ್ತಿ ಯಾರು? ಬಹಳಷ್ಟು ಹೆಸರುಗಳು ಬಂದು ಹೋಗಿದ್ದಾವೆ. ಅವರೆಲ್ಲ ಈಗ ಬೇರೆ ಬೇರೆ ಹುದ್ದೆಗಳಿಗೆ ಹೋಗಿ ಆಗೋಯ್ತು. ದೇವೇಂದ್ರ ಫಡ್ನವೀಸ್ ಹೆಸರು ಹೇಳಾಯಿತು, ಆತ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆದರು. ಶಿವರಾಜ್ ಸಿಂಗ್ ಚೌಹಾಣ್ ಮಧ್ಯಪ್ರದೇಶ್ ಕಿ ಮಾಮಾ, ಆತ ಅಧ್ಯಕ್ಷ ಅಂತ ಎಲ್ಲರೂ ನಿರೀಕ್ಷೆ ಮಾಡಿದರು. ಅವರು ಕೇಂದ್ರದಲ್ಲಿ ಕೃಷಿ ಸಚಿವರಾಗಿ ಒಳ್ಳೆ ದೊಡ್ಡ ಹೆಸರನ್ನು ಮಾಡಿದರು. ಇದೆಲ್ಲವನ್ನು ದಾಟಿ ಈಗ ಅಚ್ಚರಿ ಮೂಡಿಸುವಂಥ ಒಂದು ಹೊಸ ಹೆಸರು ಈ ವಾರದಲ್ಲಿ ಬರುತ್ತೆ. ಜಾಸ್ತಿ ಸಮಯ ಇಲ್ಲ ಇನ್ನು. ಆ ಹೆಸರು ಬರುತ್ತೆ. ಆ ಹೆಸರಿಗಾಗಿ ಈಗಾಗಲೇ ತೀರ್ಮಾನ ಮಾಡಿ ಆಗಿದೆ. ಹೆಸರನ್ನ ಹೇಳಬೇಕಾದಂಥ ಸಂದರ್ಭಕ್ಕಾಗಿ ಕಾಯ್ತಾ ಇದ್ದಾರೆ. ಹಾಗಂತ ಮೋಹನ್ ಭಾಗವತ್ತು ಮತ್ತು ನರೇಂದ್ರ ಮೋದಿ ಅವರ ಮಧ್ಯೆ ಇದ್ದಂಥ ಬಿರುಕು ಮುಚ್ಚೋಯ್ತು. ಅವರು ಸಮಾರಂಭಕ್ಕೆ ಹೋದ್ರಿಂದ ಇದ್ದಂಥ ಎಲ್ಲ ರೀತಿಯದಾದಂಥ ಸಣ್ಣ ಸಣ್ಣದಾದಂಥ ಏನು ಕಂದರಗಳಿದ್ವು ಅವೆಲ್ಲ ಮುಚ್ಚೋದು, ಆ ರೀತಿಯದಾದಂಥ ಯಾವುದೇ ಘಟನೆಗಳು ನಡೆದಿರಲಿಕ್ಕೆ ಸಾಧ್ಯವೇ ಇಲ್ಲ. ಇರುಸು ಮುರುಸು ಸ್ವಾಭಾವಿಕವಾದದ್ದು, ಆದರೆ ಅದೇ ದೊಡ್ಡದನ್ನಾಗಿ ಮಾಡಿಕೊಂಡು ಎರಡರ ಮಧ್ಯೆ ಬ್ರೇಕ್ ಆಗುತ್ತೆ ಅನ್ನುವಂಥ ಯಾವುದೇ ಸ್ಥಿತಿ ಇರೋದಿಲ್ಲ. ಡೈವರ್ಸ್ ಕೊಡಲಿಕ್ಕೆ ಸಂಘಕ್ಕೂ BJP ಜೊತೆ ಆಗೋಲ್ಲ. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಇದ್ದ ಸಂದರ್ಭದಲ್ಲಿಯೂ ಇದೇ ವಾತಾವರಣ ಇತ್ತು. ಸ್ವತಃ ಅಡ್ವಾಣಿ ಅಂತ ಅಡ್ವಾಣಿ ಪ್ರಖರ ಹಿಂದೂವಾದಿಯ ಕುರಿತಾಗಿ ಕೂಡ ಬಹಳಷ್ಟು ಸಲ ಅಸಮಾಧಾನ ಇದ್ದಂಥ ಘಟನೆಗಳು ನಡೆದಿದ್ದಾವೆ. ಜಿನ್ನಾನ ಘಟನೆ ನಿಮ್ಗೆ ಗೊತ್ತೇ ಇದೆ, ಮತ್ತೆ ಅದನ್ನೆಲ್ಲ ಇಲ್ಲಿ ಪ್ರಸ್ತಾಪ ಮಾಡಬೇಕಾಗಿಲ್ಲ. ಆದರೆ JagatPrakashNadda ಅನ್ನುವಂಥ ವ್ಯಕ್ತಿ ನರೇಂದ್ರ ಮೋದಿಗೆ ತೀರಾ ಆಪ್ತ ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ಡಮ್ಮಿ ಕ್ಯಾಂಡಿಡೇಟನ್ನಿಟ್ಟು ಇಷ್ಟು ದಿವಸ ಪಕ್ಷ ನಡೆಸಿದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ನಮ್ಮವ್ರ ಪ್ರಶ್ನೆ ಕೇಳೋದನ್ನು ಮಾತ್ರ ನಾವು ನಿಲ್ಲಿಸೋದಿಲ್ಲ. ಏಕೆಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಹಿಂದುತ್ವ ಈ ಮಟ್ಟಿಗೆ ಅರಳಿದ ಸಂದರ್ಭದಲ್ಲಿ ಒಬ್ಬ ಯೋಗ್ಯವಾದಂಥ ವ್ಯಕ್ತಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಭಾರತೀಯ ಜನತಾ ಪಾರ್ಟಿಯಿಂದ ಬರಬೇಕು. ಆತ ಸಂಘಕ್ಕೆ ಪೂರಕವಾಗಿರಬೇಕು ಅಂತ ಹೆಸರನ್ನೇ ನಿರೀಕ್ಷೆಯನ್ನು ಮಾಡಲಾಗ್ತಾ ಇದೆ. ಯಾವ ಹೆಸರು ಬರುತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.